ಆನಂದ ಚಿತ್ರದ ಮೂಲಕ ಅನೇಕ ಹುಡುಗರ ಮನಸ್ಸನ್ನು ಗೆದ್ದಿದ್ದಂಥ ಮಹಾರಾಣಿ ಸುಧಾರಾಣಿಯವರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಮೊದಲನೇದಾಗಿ davanagere ಗೆ ಸ್ವಾಗತ.
Thank you, thank you so much.
ಏನು ಹೇಳ್ತೀರಾ ಮೇಡಮ್ davanagere ಬಗ್ಗೆ?
Davanagere ಬಗ್ಗೆ ಏನು ಹೇಳೋದು, ಖುಷಿ ಆಗುತ್ತೆ. ನಾನು ಹಲವಾರು ವೇದಿಕೆಗಳಲ್ಲಿ ಹಲವಾರು ಬಾರಿ ಹೇಳಿದ್ದೀನಿ, ನಾನು ಚಿತ್ರರಂಗಕ್ಕೆ ಆನಂದ್ ಮೂಲಕ ಪಾದಾರ್ಪಣೆ ಮಾಡಿದ ಮೇಲೆ bengaluru ಇಂದ ಹೊರಗೆ ಬಂದಂಥ ಮೊದಲನೇ ಕಾರ್ಯಕ್ರಮ ಅದು davanagere ಯಲ್ಲೇ ನಡೆದಿದ್ದು. ಸೊ ಹಾಗಾಗಿ ಯಾವಾಗಲೂ davanagere ಗೆ ಬರಬೇಕು ಅಂದರೆ ಒಂದು ಖುಷಿ, ಒಂದು ಸಂತೋಷ, ಜೊತೆಗೆ ಹಳೆ ನೆನಪುಗಳೆಲ್ಲ ಮತ್ತೆ ಮರುಕಳಿಸುತ್ತೆ.
ಯಾವುದೇ ಒಂದು ಕಾರ್ಯಕ್ರಮ ಆದರೂ davanagere ಅಂದರೆ ಮಧ್ಯ ಕರ್ನಾಟಕದಲ್ಲಿರುವಂಥ davanagere ಒಂದು ಆಯ್ಕೆ ಮಾಡ್ಕೊತಾರೆ. ನಿಮ್ಮಲ್ಲಿ ನಿಮ್ಮ ಚಿತ್ರದಲ್ಲಿ ಎಷ್ಟು ಭಾಗವನ್ನು davanagere ಗೆ ಮೀಸಲಾಗಿಟ್ಟಿದ್ರಿ ಮೇಡಮ್?
ಸುಮಾರು ಚಿತ್ರಗಳು ನಂದು, ನನಗೆ ಹೆಸರು ತಂದುಕೊಟ್ಟಂಥ ಚಿತ್ರಗಳು, ಅದು ಎಲ್ಲ ಅದ್ಭುತವಾದ ಚಿತ್ರಗಳು. ಶ್ರೀಗಂಧ ಇರ್ಬೋದು, ಅರಗಿಣಿ ಇರ್ಬೋದು, ಈ ಸುತ್ತಮುತ್ತ davanagere ಈ ಕಡೆ ಸುತ್ತಮುತ್ತ ಎಲ್ಲ ಚಿತ್ರೀಕರಣ ಮಾಡಿದ್ದಾರೆ. ಹಾಗಾಗಿ ಇದು ಯಾವಾಗಲೂ ಅಂತೂ ಈ ಊರು davanagere ನನಗೆ ಮನಸ್ಸಿಗೆ ಹತ್ತಿರವಾದದ್ದು.
ನೆನಪಿಗೆ ಇರುವಂಥ ಒಂದು ಇಮೇಜಿನೇಷನ್ ಅಂದ್ರೆ ಯಾವ್ದಾರ ಒಂದು ಘಟನೆ davanagere ಯಲ್ಲಿ davanagere ಯಲ್ಲಿ ನೆನಪಿಗೆ ಬರುವಂಥದ್ದು ಯಾವ್ದು ಮೇಡಮ್ ನಿಮಗೆ?
ಅದೇ ಹೇಳದ್ನಲ್ಲ, ಮೊದಲನೇ ಬಾರಿ ನಾನು ಏನಂತಾರೆ ಚಿತ್ರರಂಗಕ್ಕೆ ಕಾಲಿಟ್ಟ ಮೇಲೆ ಬಂದಂಥ ಊರು ಕಾರ್ಯಕ್ರಮಕ್ಕೆ ಅಂದರೆ ಒಂದು ಸೆಲೆಬ್ರಿಟಿಯಾಗಿ ಕರ್ಕೊಂಬಂದು ಆ ರೀತಿ ಒಂದು ಪ್ರೀತಿ ವಿಶ್ವಾಸ ತೋರಿಸಿ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ನಡೆದಿದ್ದು davanagere ಯಲ್ಲಿ. ಹಾಗಾಗಿ ಅದೇ ಯಾವಾಗಲೂ ನೆನಪಿಗೆ ಬರೋದು.
ಎಷ್ಟು ಬಾರಿ davanagere ಗೆ ಬಂದಿದ್ದೀರಾ ಮೇಡಮ್ ಭೇಟಿ ನೀಡಿರೋರ ಪ್ರಕಾರ?
ಅಯ್ಯೋ, ಲೆಕ್ಕನೇ ಇಲ್ಲ, ಲೆಕ್ಕನೇ ಇಲ್ಲ.
ಶೂಟಿಂಗಿಗೆ ಯಾವಾಗಾರು ಆಯ್ಕೆ ಮಾಡ್ಕೊಂಡಿದ್ದೀರಾ davanagere ನ ಯಾವ್ದಾರು ಚಿತ್ರ?
ಹಾಂ, ಹೇಳದ್ ಹೇಳದ್ನಲ್ಲ, ಅದೇ ಶ್ರೀಗಂಧ, ಅರಗಿಣಿ ಎಲ್ಲ ಈ ಕಡೆ ಸುತ್ತಮುತ್ತ ಎಲ್ಲ ನಡೆದಿದೆ. ಹೆಚ್ಚಾಗಿ ಶ್ರೀಗಂಧ ಈ ಸಾಂಗ್ ಅದೆಲ್ಲ ಈ ಈ ಸುತ್ತಮುತ್ತ ಶೂಟ್ ಮಾಡಿದ್ವಿ, ಚಿತ್ರದುರ್ಗ ಈ ಕಡೆ ಎಲ್ಲ.
ಕನ್ನಡ ಇಂಡಸ್ಟ್ರಿಯಿಂದ ಒಂದು ಸ್ವಲ್ಪ ಹಿಂದುಳಿದ್ರ ಅಥವಾ ಮುಂದೆ ಬರ್ಬೇಕನ್ನೋದು ಏನಾದ್ರು ಇದೆ ಮೇಡಮ್ ನಿಮ್ಮದು?
ಇಷ್ಟು ನಾಲ್ಕು ವರ್ಷ ಧಾರಾವಾಹಿ ನಡೀತು, ಅದ್ರ ಮಧ್ಯೆ ಸಿನಿಮಾಗಳು ಮಾಡ್ತಾ ಇದ್ದೀನಿ, ಮುಂದೆನೂ ಮಾಡ್ತೀನಿ.
ಮುಂದೆ ಯಾವ ಸಿನಿಮಾ ಮೇಡಮ್, ಯಾವ ಸಿನಿಮಾ ಬರ್ಬೇಕು?
ಈಗ ಶುರು ಆಗಬೇಕು, ಮುಂದಿನ ತಿಂಗಳೆಲ್ಲ ಶುರು ಆಗುತ್ತೆ.
ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಆನಂದ ಇದ್ದಂಥ ಫೀಲಿಂಗು ಅಂದರೆ ಯಾವ ಥರ ಇದ್ರು ಈಗೂ ಅದೇ ಥರ ಇದ್ದೀರಾ ಮೇಡಮ್? ಇದು ಆ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಏನು ಹೇಳೋದು, ಜನರ ಪ್ರೀತಿ ವಿಶ್ವಾಸ, ಅವರ ಅಭಿಮಾನ, ಅದೇ ಏನಂತಾರೆ ಒಂದು ಎನರ್ಜಿ ಡ್ರಿಂಕ್ ಅಷ್ಟೇ.
Thank you madam. ಇದು ಸುಧಾರಾಣಿಯವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.